Hi hello, welcome to my channel. ಇನ್ನು ಯಾರೆಲ್ಲ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ. ಪೂರ್ಣವಾದ ಪ್ರೀತಿ. ಸರಿರಾತ್ರಿಯ ವೇಳೆ ಪುಷ್ಪಾಳಿಗೆ ಹೆರಿಗೆಯ ನೋವು ಆರಂಭವಾಗಿತ್ತು. ಹೆಚ್ಚಿನ ಅನುಕೂಲವಿರದ ಊರು, ಹೊರಗೆ ಸುರಿಯುವ ಮಳೆ, ಕರೆಂಟ್ ಬೇರೆ ಹೋಗಿತ್ತು. ಶಿವ ಹೆಂಡತಿಯನ್ನು ತವರಿನಲ್ಲಿ ಬಿಟ್ಟು ಹೋಗಿದ್ದ ಹೆರಿಗೆಗೆ. ಆಸ್ಪತ್ರೆಗೆ ಮನೆಯಿಂದ ನಡೆದು ಹೋದರೆ ಹದಿನೈದು ನಿಮಿಷದ ದಾರಿ. ಅಪ್ಪ ಹಾಗೂ ಅಮ್ಮ ಇಬ್ಬರೂ ಸೇರಿ ನಿಧಾನವಾಗಿ ನಡೆಸಿಕೊಂಡು ಹೊರಟಿದ್ದರು ಪುಷ್ಪಾಳನ್ನು. ಆ ಹದಿನೈದು ನಿಮಿಷಗಳ ದಾರಿ ಬಹಳ ದೊಡ್ಡದಾಗಿ ಕಾಡುತ್ತಿತ್ತು ಪುಷ್ಪಾಳನ್ನು. ಆ ಹೆರಿಗೆಯ ನೋವಿನಲ್ಲಿ ಮಲಗಲೇ ಕಷ್ಟ, ಅಂತಹದ್ರಲ್ಲಿ ನಡೆಯುವುದು ಎಂದರೆ ಇನ್ನೂ ಕಷ್ಟವೇ ಸರಿ. ತುಟಿ ಕಚ್ಚಿ ಹಿಡಿದು ಎತ್ತಿ ಹಿಡಲಾರದೆ ಹೆಜ್ಜೆ ಇಡುತ್ತಾ ಮಳೆಯ ಹೊಡೆತಕ್ಕೂ ಕುಗ್ಗದೆ ಆ ಕತ್ತಲ ರಾತ್ರಿಯಲ್ಲಿ ಅಂತೂ ಆಸ್ಪತ್ರೆಗೆ ಬಂದು ತಲುಪಿದ್ದರು. ವೀರಯ್ಯ ಹಾಗೂ ರೂಪಾ ಮಗಳು ಪುಷ್ಪಾಳನ್ನು ಕಷ್ಟಪಟ್ಟು ಕರೆತಂದಿದ್ದರು. ಅಲ್ಲಿ ನೋಡಿದರೆ ಡಾಕ್ಟರ್ ಕೂಡ ಇಲ್ಲ ಹೆರಿಗೆ ಮಾಡಿಸಲು. ಕಷ್ಟಪಟ್ಟು ನೋವು ತಿನ್ನುತ್ತಿದ್ದಳು ಪುಷ್ಪ. ಹೆಡ್ ನರ್ಸ್ ಬಿಟ್ರೆ ಆಸ್ಪತ್ರೆಯಲ್ಲಿ ಇನ್ನೊಂದು ಜನ ಗತಿ ಇಲ್ಲ ಅಲ್ಲಿ. ಪುಷ್ಪಾಗೆ ಕ್ಷಣ ಕ್ಷಣವೂ ನೋವು ಹೆಚ್ಚತೊಡಗಿತ್ತು. ಒಂದು ಗ್ಯಾಸ್ ಲೈಟ್ ಇಟ್ಟುಕೊಂಡ ಹೆಡ್ ನರ್ಸ್ ಸ್ಟವ್ ಹಚ್ಚಿ ನೀರು ಕಾಯಿಸಿದ್ದಳು. ಹೆರಿಗೆ ಮಾಡಿಸಲು ಒಂದೊಂದೇ ತಯಾರಿ ಮಾಡಿಕೊಳ್ಳತೊಡಗಿದ್ದಳು ನರ್ಸ್. ಇತ್ತ ವೀರಯ್ಯನಿಗೆ ನೆಮ್ಮದಿಯಿಲ್ಲ ಮಗಳ ಹೆರಿಗೆ ಆಗುವವರೆಗೂ. ರೂಪ ಇದಾಗಲೇ ಏಳು ಮಕ್ಕಳ ತಾಯಿಯಾದ ಕಾರಣ ನರ್ಸ್ ಜೊತೆಯಲ್ಲಿ ಉಳಿದು ಅವಳಿಗೆ ಹೆರಿಗೆಗೆ ಸಹಾಯ ಮಾಡುತ್ತಿದ್ದಳು. ಮಗಳಿಗೂ ಧೈರ್ಯ ತುಂಬುವ ಕೆಲಸ ಮಾಡುತ್ತಿದ್ದಳು. ರಾತ್ರಿಯ ಹಾಗೆ ಶುರುವಾದ ನೋವು ಬೆಳಗಿನ ಜಾವದ ಮೂರು ಗಂಟೆಗೆ ಹೆರಿಗೆಯಾಗಿ ಪುಷ್ಪ ಮುದ್ದಾದ ಹೆಣ್ಣು ಮಗುವಿನ ತಾಯಿಯಾಗಿದ್ದಳು. ರೂಪ ಮಗುವನ್ನು ಶುಚಿ ಮಾಡಿ ಬಟ್ಟೆಯಲ್ಲಿ ಸುತ್ತಿ ಹೊರಗೆ ತಂದು ಗಂಡನಿಗೆ ಮೊಮ್ಮಗಳನ್ನು ತೋರಿಸಿದ್ದಳು. ಹುಣ್ಣಿಮೆಯ ಬೆಳಕಿನಂತಿದ್ದ ಸುಂದರ ಮಗು ಅದು. ಅದಕ್ಕೆ ವೀರಯ್ಯ ಮಂಗಳಗೌರಿ ಹುಟ್ಟಿದ್ದಾಳೆ ಎಂದು ಮಗುವನ್ನು ಮುದ್ದಿಸಿದ್ದ. ಪುಷ್ಪ ಕೂಡ ಆರೋಗ್ಯವಾಗಿದ್ದಳು. ಹೆರಿಗೆಯ ಆಯಾಸಕ್ಕೆ ನಿದ್ದೆ ಹೋಗಿದ್ದಳು. ಸಾಲದ್ದಕ್ಕೆ ಪುಷ್ಪಾಳಿಗೆ ಇದು ಮೊದಲ ಹೆರಿಗೆ ಬೇರೆ. ಮೊದಲು ಸ್ವಲ್ಪ ಭಯಪಟ್ಟಿದ್ದಳು. ನಂತರ ರೂಪ ಹೇಳಿ ಹೇಳಿ ಧೈರ್ಯ ತುಂಬಿದ್ದಳು ಮಗಳಿಗೆ. ಕೈಗೆ ಬಂದ ಮೊಮ್ಮಗಳನ್ನು ವೀರಯ್ಯ ಪ್ರೀತಿಯಿಂದ ಎದೆಗೊತ್ತಿಕೊಂಡಿದ್ದರು. ಮಗು ಅದರ ನಗು ಕಂಡು ತಾತನ ಎದೆ ಪ್ರೀತಿಯಿಂದ ತುಂಬಿ ಬಂದಿತ್ತು. ತಾತನ ಎದೆಯ ಬಡಿತ ಕೇಳಿ ನಕ್ಕಿತ್ತು. ಮೊಮ್ಮಗಳನ್ನು ಹೆಂಡತಿಯ ಕೈಗೆ ಕೊಟ್ಟು, ರೂಪಾ, ನನ್ನ ಮೊಮ್ಮಗಳು ಬಲು ಚಂದ ನಗುತ್ತಾಳೆ ಎಂದು ತಮ್ಮ ಮೀಸೆ ತಿರುವಿದ್ದರು ವೀರಯ್ಯ. ಅತ್ತ ಪ್ರಜ್ಞೆ ಮರಳಿದ ಪುಷ್ಪಾಳ ಕೈಗೆ ರೂಪ ಮಗುವನ್ನು ಕೊಟ್ಟಿದ್ದಳು. ನೋಡು ಪುಷ್ಪ, ನಿನ್ನ ಮಗಳು ಮಂಗಳಗೌರಿ ಹುಟ್ಟಿ ಬಂದಿದ್ದಾಳೆ, ಅವರ ತಾತನಿಗೆ ಆಗಲೇ ಮೋಡಿ ಮಾಡಿದ್ದಾಳೆ ಎಂದು ನಕ್ಕು ಮಗುವಿಗೆ ದೃಷ್ಟಿ ತೆಗೆದು ಹಾಕಿದರು ರೂಪ. ಶಿವಾಗೆ ವಿಷಯ ತಿಳಿದು ತನ್ನ ಕರುಳಿನ ಕುಡಿಯನ್ನು ನೋಡಲು ಓಡಿ ಬಂದಿದ್ದ. ಮಗಳನ್ನು ನೋಡಿ ಮೈಮರೆತಿದ್ದ. ಎಂತಹ ಚೆಲುವಿನ ಮುದ್ದು ಮಗು ಇವಳು.
ಹತ್ತು ದಿನಗಳ ನಂತರ ಮೈಲಿಗೆ ಕಳೆದು ಹನ್ನೊಂದನೆಯ ದಿನ ಜಾತಕ ಬರೆಸಿ ಹನ್ನೆರಡನೆಯ ದಿನ ಮಗಳಿಗೆ ನಾಮಕರಣ ಅಂತ ಸಿದ್ಧಪಡಿಸಿದ್ದರು. ಬಾಣಂತಿಯಾದ ಪುಷ್ಪ ಮಗಳನ್ನು ಎತ್ತಿಕೊಂಡು ಕುಳಿತಿದ್ದರೆ ದೇವತೆ ಒಬ್ಬಳು ಕುಳಿತಂತಿತ್ತು. ಮಗಳಿಗೆ ರಶ್ಮಿ ಎಂದು ಹೆಸರಿಟ್ಟರು ಪುಷ್ಪ ಹಾಗೂ ಶಿವ. ವೀರಯ್ಯ ತನ್ನ ಮೊಮ್ಮಗಳಿಗೆ ಕತ್ತಿಗೆ ಸರ ಹಾಕಿ ಅದರ ಪದಕದಲ್ಲಿ ನಗೆಮಲ್ಲಿಗೆ ಎಂದು ಬರೆಸಿ ಮೊಮ್ಮಗಳ ಕೊರಳಿಗೆ ಹಾಕಿ ತನ್ನ ಅಜ್ಜನ ಪ್ರೀತಿಯನ್ನು ಮೆರೆದಿದ್ದರು ವೀರಯ್ಯ. ರೂಪ ರೇಷ್ಮೆಯ ಲಂಗ ಬ್ಲೌಸ್ ಮೊಮ್ಮಗಳಿಗೆ ನೀಡಿ ಹರಿಸಿದ್ದರು. ಅಂದು ಮಗಳನ್ನು ಕೈಗೆತ್ತಿಕೊಂಡ ಶಿವ ತನ್ನ ಕರುಳಬಳ್ಳಿಯನ್ನು ಒಲವಿನಿಂದ ತಬ್ಬಿಕೊಂಡಿದ್ದ ಮಗಳನ್ನು. ತಾತ ಅವ್ವನ ಮುದ್ದಿನ ಕೂಸಾಗಿ, ಅಪ್ಪ ಅಮ್ಮನಿಗೆ ಅಕ್ಕರೆಯ ಮಗಳಾಗಿ ತಿಂಗಳ ಬೆಳಕಿನಂತೆ ಪ್ರವರ್ಧಮಾನವಾಗಿ ಬೆಳೆಯತೊಡಗಿದ್ದಳು ರಶ್ಮಿ. ರಶ್ಮಿ ಹುಟ್ಟಿದ ಎರಡು ವರ್ಷಗಳ ನಂತರ ಅವಳಿಗೆ ಒಬ್ಬ ತಮ್ಮ ಹುಟ್ಟಿದ್ದ, ರೋಹಿತ್. ಇಬ್ಬರು ತಂದೆ ತಾಯಿಯರ ಕಂಗಳಾಗಿದ್ದರು, ಸೂರ್ಯ ಹಾಗೂ ಚಂದ್ರನಂತೆ. ರೋಹಿತ್ಗೆ ಅಕ್ಕ ಎಂದರೆ ಪ್ರಾಣ, ಅಕ್ಕನಿಗೆ ತಮ್ಮ ಎಂದರೆ ಮಿಗಿಲು ಮುಗಿಲು. ರಶ್ಮಿ ಹೈಸ್ಕೂಲ್ ಮುಗಿಸಿ ಕಾಲೇಜಿನ ಮೆಟ್ಟಿಲೇರಿದ್ದಳು. ಮಗಳು ಎಂದರೆ ಮೊದಲಿನಿಂದಲೂ ಶಿವಾಗೆ ಪ್ರಾಣ. ಸದಾ ಕಾಲವಳ ಮೇಲೆ ಪ್ರೀತಿಯ ಮಳೆಯನ್ನೇ ಸುರಿಸುತ್ತಿದ್ದ. ಕಣ್ಣ ಪಾಪೆಯಂತೆ ಪಾಪುವಿನಂತೆ ಕಾಪಾಡುತ್ತಿದ್ದ. ಅವಳಿಗೂ ಕೂಡ ಅಪ್ಪ ಎಂದರೆ ಪ್ರಾಣ. ಅವಳ ಎಲ್ಲಾ ಮಾತುಕತೆಗಳನ್ನು ಹಂಚಿಕೊಳ್ಳಲು ಅವಳಿಗೆ ತನ್ನ ಅಪ್ಪನೇ ಬೇಕು. ಅವಳ ದಿನದ ಆರಂಭ ಅಪ್ಪನಿಂದ. ರಾತ್ರಿಯ ನಿದ್ದೆಯೂ ಅಪ್ಪನೊಂದಿಗೆ ಮಾತನಾಡುತ್ತಲೇ ಮಲಗಿದ ಮಗಳನ್ನು ಸರಿಯಾಗಿ ಮಲಗಿಸಿ ಬರುತ್ತಿದ್ದ ಶಿವ. ಪುಷ್ಪ ಗಂಡನಿಗೆ, ಮಗಳನ್ನು ಅಷ್ಟು ಹಚ್ಚಿಕೊಳ್ಳಬೇಡಿ, ನಾಳೆ ಅವಳು ಗಂಡನ ಮನೆಗೆ ಹೋಗಬೇಕಾದ ಹುಡುಗಿ, ಅವಳನ್ನು ಕಳಿಸಿಕೊಡಲು ನಿಮಗೆ ಮುಂದೆ ಕಷ್ಟವಾಗುತ್ತದೆ ಎಂದಳು. ನಿನ್ನ ಮಾತು ನಿಜ ಪುಷ್ಪ, ಆದರೆ ಅವಳೊಂದು ಪುಟ್ಟ ಮಗುವಿನ ಹಾಗೆ ಕಣೆ ಎಂದರು ಶಿವ. ಅವಳ ಅಗಲಿಕೆ ಹೇಗೆ ತೆಗೆದುಕೊಳ್ಳುತ್ತೀನೋ ನನಗೇ ಗೊತ್ತಿಲ್ಲ. ಅದರ ಕಷ್ಟ ಈಗಿನಿಂದಲೇ ಒಮ್ಮೊಮ್ಮೆ ನೆನಪಿಗೆ ಬಂದರೆ ಜೀವ ನಡುಗುತ್ತೆ ಕಣೆ. ನನ್ ಕಣ್ ಪಾಪ ಕಣೆ ಅವಳು. ಹೇಗೆ ಆ ದಿನ ಬಂದಾಗ ಅವಳನ್ನು ನನ್ನಿಂದ ದೂರ ಮಾಡುವುದು ಎಂದು ತಮ್ಮ ಕಣ್ಣು ಒರೆಸಿಕೊಂಡಿದ್ದರು ಶಿವ. ಮಲಗಿದ್ದ ರಶ್ಮಿ ಅಪ್ಪ ಅಮ್ಮನ ಮಾತು ಕೇಳಿ ಕಣ್ಣಂಚಿನಿಂದ ನೀರು ಜಾರಿತ್ತು. ಅವರು ರೂಮಿನ ಲೈಟ್ ಆರಿಸಿ ಹೋಗಿದ್ದರು. ರಶ್ಮಿ ತನ್ನ ತಂದೆ ತಾಯಿಯ ದುಃಖ ತಾನು ಕಡಿಮೆ ಮಾಡಲು ಸಾಧ್ಯವೇ ಎಂಬ ಯೋಚನೆಯಲ್ಲಿ ಬಿದ್ದಳು. ಅಂದಿನಿಂದ ರಶ್ಮಿ ಆದಷ್ಟು ಅಪ್ಪ ಹಾಗೂ ಅಮ್ಮನಿಗೆ ಬೇಕಾದಂತೆ ಅವರಿಗಿಷ್ಟವಾಗುವಂತೆ ಇರುತ್ತಿದ್ದಳು. ಅದೊಂದು ದಿನ ಅಪ್ಪನ ಗೆಳೆಯನ ಅಣ್ಣನ ಮಗನ ಮದುವೆಯ ರಿಸೆಪ್ಷನ್. ನಮ್ಮ ಫ್ಯಾಮಿಲಿ ಪೂರಾ ಅಲ್ಲಿಯೇ ಇತ್ತು. ರಶ್ಮಿ ಅಂತೂ ಆನಂದಣ್ಣನ್ನ ಸರಿಯಾಗಿ ಛೇದಿಸುತ್ತಾ ಕುಳಿತಿದ್ದಳು. ಅವನು ಸಾಕು ಬಿಡೆ ಮಾರಾಯಿತಿ, ಅದೆಷ್ಟು ಗೋಳು ಹೊಯ್ದುಕೊಳ್ಳುವೆ ಎಂದಾಗ, ಇವತ್ತಿಗೆ ಅಯ್ಯೋ ಪಾಪ ಅಂತ ಬಿಡುತ್ತಿದ್ದೀನಿ, ನಾಳೆಗೆ ನಿನ್ನ ಕತೆ ಗೋವಿಂದ ಕಣೋ ಆನಂದಣ್ಣ ಎಂದು ಹೊರಗೆ ಹೊರಟಳು. ಸದ್ಯ ಹೀಗಲಾದರೂ ಬಿಟ್ಟಳು ಎಂದು ಹುಸ್ಸಪ್ಪ ಎಂದು ಉಸಿರು ಬಿಟ್ಟ ಆನಂದ್. ಅಷ್ಟರಲ್ಲಿ ಅವನ ಗೆಳೆಯ ಮೌನೀಶ್ ಬಂದಿದ್ದ.
ಏನೋ ಅದು ಅಷ್ಟು ದೊಡ್ಡದಾಗಿ ಉಸಿರು ಬಿಡುತ್ತಿದ್ದೀಯಾ ಎಂದ. ಇಷ್ಟೊತ್ತು ಇಲ್ಲೊಂದು ಕ್ಯೂಟ್ ಕೋತಿಯೊಂದು ನನ್ನ ತಮಾಷೆ ಮಾಡಿ ಮಾಡಿ ಪ್ರಾಣ ತಿಂದು ಹೋದಳು ಕಣೋ ಎಂದವನು ಬಾಗಿಲೆಡೆಗೆ ನೋಡಿ ನಾಲಿಗೆ ಕಚ್ಚಿಕೊಂಡಿದ್ದ. ಅಲ್ಲಿ ಅವನು ಹೇಳಿದ ಆ ಕ್ಯೂಟ್ ಕೋತಿಯ ಕೆಂಗಣ್ಣಿಗೆ ಗುರಿಯಾಗಿದ್ದ. ಮುಖ ತಿರುಗಿಸಿದವಳು ಇನ್ನೇನು ಹೊರಡಬೇಕು ಎದ್ದವನು ಅವಳೆಡೆಗೆ ಧಾವಿಸಿದ್ದ ಆನಂದ್, ಲೇ ಪ್ಲೀಸ್ ಕಣೆ ನಗೆಮಲ್ಲಿಗೆ, ಈ ವಾಮರನ ಉದ್ದಾಟತನ ಕ್ಷಮಿಸಿಬಿಡಮ್ಮ ಪ್ಲೀಸ್ ಕಣೆ ಎಂದಾಗ ತನ್ನ ಉದ್ದನೆಯ ಜಡೆಯನ್ನು ರೊಯ್ಯನೆ ಹಿಂದಕ್ಕೆಸೆದು ಅಲ್ಲಿಂದ ಹೋದಳು. ಮೌನೀಶ್ ಕಣ್ಣಿಗೆ ಅವಳೊಂದು ಮಿಂಚುತ್ತಿದ್ದ ಮಿಂಚಿನ ಬಳ್ಳಿಯಂತೆ, ಮುಟ್ಟಿದರೆ ಶಾಕ್ ಹೊಡೆಯುವ ಕರೆಂಟಿನಂತೆ ಕಂಡಿದ್ದಳು. ಅವಳಲ್ಲೇ ಕಳೆದು ಹೋಗಿದ್ದ. ಅವಳ ಆಟಿಟ್ಯೂಡ್ ಅವನಿಗೆ ಕಚಗುಳಿ ಇಟ್ಟಿತ್ತು. ಇದ್ದರೆ ಇವಳಂತಿರಬೇಕು ಹುಡುಗಿ, ವಾಹ್ ಸೂಪರ್ಬ್ ಎಂದುಕೊಂಡ. ನಂತರ ಬಹಳ ಟೆನ್ಸ್ ಆಗಿದ್ದ ಆನಂದ್ ಹತ್ತಿರ ಬಂದ ಮೌನೀಶ್, ಯಾರೋ ಅದು ಹೈ ವೋಲ್ಟೇಜ್ ಕರೆಂಟು ಎಂದ. ಅವಳು ಚಿಕ್ಕಪ್ಪನ ಫ್ರೆಂಡ್ ಶಿವ ಅಂಕಲ್ ಮಗಳು ಕಣೋ, ನನ್ನ ತಂಗಿ ಅವಳು ರಶ್ಮಿ ಅಂತ. ಅವಳಿಗೆ ಈಗ ಕ್ಯೂಟ್ ಕೋತಿ ಅಂದಿದ್ದು ಕೇಳಿಸಿಕೊಂಡಿದ್ದಾಳೆ, ಹಿನ್ ಮುಗೀತು ನನ್ನ ಕತೆ ಅಷ್ಟೇ ಅಂದ. ಅದೇನೋ ನಗೆ ಮಲ್ಲಿಗೆ ಅಂದಂಗಿತ್ತು ಎಂದ ಮೌನೇಶ್. ಅದು ಅವಳ ನಿಕ್ನೇಮ್. ಅವಳ ಮನೆಯಲ್ಲಿ ನಮ್ಮ ಮನೆಯಲ್ಲಿ ಹಾಗೆ ಕರೆಯೋದು. ಅವಳಿಗೆ ಆ ಹೆಸರು ಅವಳ ತಾತ ಕೊಟ್ಟಿರೋದು. ಹುಟ್ಟಿದ ಅವಳು ಮೊದಲ ಬಾರಿಗೆ ಅವರ ಕೈಗೆ ಬಂದಾಗ ಅವರ ಎದೆಯ ಬಡಿತ ಕೇಳಿ ನಗು ಬೀರಿದ್ದಳಂತೆ. ಅವಳ ನಗೆಯನ್ನು ನೋಡಿ ತಾತ ಇಟ್ಟ ಹೆಸರು ಅವಳಿಗೆ ಅದು ನಗೆ ಮಲ್ಲಿಗೆ ಅಂತ. ಅವಳಿಗೆ ನಾವು ಹಾಗೂ ಅವಳ ಮನೆಯವರು ಹಾಗೆ ಕರೆಯುವುದು ಬಹಳ ಇಷ್ಟ ಮೌನೇಶ್ ಎಂದ ಆನಂದ್. ಅಷ್ಟರಲ್ಲಿ ರೆಡಿಯಾಗಿ ಬಂದ ರಶ್ಮಿ, ಬಾರೋ ಅಣ್ಣ, ದೊಡ್ಡಮ್ಮ ಕರೆದು ಬಾ ಅಂದರು ಅಂತ ಹೇಳಿ ಹೋದಳು. ಅವಳು ಹುಟ್ಟಿದ್ದ ಸೀರೆ ಹಾಗೂ ಸಾಂಪ್ರದಾಯಿಕ ಒಡವೆಗಳನ್ನು ಹಾಕಿಕೊಂಡು ಅದರಲ್ಲಿ ಸಾಕ್ಷಾತ್ ದೇವತೆಯಂತೆ ಕಂಗೊಳಿಸುತ್ತಿದ್ದಳು ರಶ್ಮಿ. ಮೌನೀಶ್ ತನ್ನ ಕಣ್ಣಿಗೆ ರೆಪ್ಪೆ ಅನ್ನೋದು ಇದೆ ಎನ್ನುವುದನ್ನು ಮರೆತಿದ್ದ. ಚಿನ್ನದ ಪುತ್ತಲಿಯಂತೆ ತಳತಳ ಹೊಳೆಯುತ್ತಿದ್ದಳು. ಮೌನೀಶ್ ಅಂತೂ ಏರಿದ ತನ್ನೆದೆಯ ಬಡಿತ ನೋಡಿ ಗಾಬರಿಯಾದ, ತನಗೇನೋ ಆಗಿದೆಯಂತ. ಈ ನನ್ನ ಮುದ್ದು ಮಿಂಚು ಕಂಡಾಗಿನಿಂದ ನನಗೆ ಹೈ ವೋಲ್ಟೇಜ್ ಶಾಕ್ ಕೊಡುತ್ತಲೇ ಇದ್ದಾಳೆ, ಮುಂದೆ ಹೇಗಪ್ಪ ನನ್ನ ಗತಿ, ಗೋವಿಂದ ಅಷ್ಟೇನಾ? ಸೈಡ್ ಲಾಕ್ನಿಂದ ಜಾರಿದ ಬೆವರನ್ನು ಒರೆಸಿಕೊಂಡಿದ್ದ. ಸ್ಟೇಜ್ ಮೇಲೆ ಆನಂದ್ ಹಾಗೂ ಅಮೃತ ರಿಸೆಪ್ಷನ್ಗೆ ನಿಂತಿದ್ದರು. ಆದರೆ ಆನಂದ್ ಗಮನ ಪೂರ್ಣ ರಶ್ಮಿಯ ಕಡೆಗೆ ಇತ್ತು. ಅವನ ತಳಮಳ ನೋಡಿದ ಅಮೃತ ಏನಾಯ್ತು ಎಂದಳು. ನೋಡು ಅಮೃತ, ನನ್ನ ನಗೆ ಮಲ್ಲಿಗೆ ನನ್ನ ಮೇಲೆ ಕೋಪಿಸಿಕೊಂಡಿದ್ದಾಳೆ, ನನಗೆ ಯಾಕೋ ಸಮಾಧಾನ ಇಲ್ಲವಾಗಿದೆ ಎಂದ. ಹಿರಿ, ನಾನು ರಶ್ಮಿ ಹತ್ತಿರ ಮಾತನಾಡುತ್ತೀನಿ ಎಂದವಳು ರಶ್ಮಿಳಿಗೆ ಸನ್ನೆ ಮಾಡಿ ಮೇಲೆ ಬರಲು ಕರೆದಿದ್ದಳು. ಬಂದ ರಶ್ಮಿ, ಏನ್ ಹೇಳಿ ಅತ್ತಿಗೆ ಎಂದಳು. ರಶ್ಮಿ, ನನಗೋಸ್ಕರ ನಿಮ್ಮ ಅಣ್ಣನ್ನ ಕ್ಷಮಿಸಿಬಿಡಮ್ಮ.
ನೀನು ನನ್ನ ಮುದ್ದು ನಗೆ ಮಲ್ಲಿಗೆ ತಾನೇ ಎಂದು ಪೂಸಿ ಹೊಡೆದಳು ಅವಳಿಗೆ. ಆಗ ಸರಿ, ನೀವು ಹೇಳುತ್ತಿರುವುದರಿಂದ ಅವನನ್ನು ಕ್ಷಮಿಸುತ್ತಿದ್ದೀನಿ ಎಂದು ಅವನೆಡೆಗೆ ಕತ್ತು ಕೊಂಕಿಸಿ ಹೋದಳು. ಅವಳ ಆ ಆಟಿಟ್ಯೂಡ್ ನೋಡಿ ಮೌನೀಶ್ಗಂತೂ ಪ್ರತಿ ಬಾರಿಯೂ ಅವನೆದೆ ಬಡಿತ ಹೇರಿ ಮೈ ಬೆವರುತ್ತಿತ್ತು. ಎದೆಯನ್ನು ಸವರಿಕೊಂಡಿದ್ದ ಅವನು. ಹಾಯಾಗಿದ್ದ ತನ್ನ ಹೃದಯ ಇವಳಿಂದ ಅಪಾಯಕ್ಕೆ ಸಿಕ್ಕಿ ಹಾಕಿಕೊಂಡಿದೆ. ಇವಳ ಸನಿಹವೇ ನನಗೊಂದು ವಿಸ್ಮಯ. ಹೃದಯದಲ್ಲಿ ಪ್ರೇಮಗೀತೆಯ ಗುಣಗು. ಮುಂದೆ ಇವಳು ಇನ್ನೇನು ಮಾಡುತ್ತಾಳೋ ನನ್ನ ಕತೆ ಎಂದು ಅವಳ ಹಿಂದೆಯೇ ಅವನ ಕಣ್ಣು. ರೋಹಿತ್ ಬಂದವನು ಅಕ್ಕನ ಭುಜವನ್ನು ಬಳಸಿ ನಿಂತಿದ್ದ. ಆಜಾನುಭಾವವಾಗಿದ್ದ ಪುಟ್ಟ ರೋಹಿತ್ ಅಕ್ಕನಿಗಿಂತ ಹೈಟು ಪರ್ಸನಾಲಿಟಿ ಜೋರು. ಆಗಲೇ ಕಾಲೇಜು ಓದುವ ಚಿಗುರು ಮೀಸೆಯ ತರುಣನವನೀಗ. ತಮ್ಮನನ್ನು ನೋಡಿ ಅವನ ಮೀಸೆಯನ್ನು ತೀಡಿದ್ದಳು ಪ್ರೀತಿಯಿಂದ ರಶ್ಮಿ. ಅವನು ಅವಳನ್ನು ತನಗೆ ಒರಗಿಸಿಕೊಂಡಿದ್ದ. ಇವನಿಗೆ ಇಲ್ಲಿ ಯಾರೋ ಆ ಹುಡುಗ ಎಂಬ ತಳಮಳ ಶುರುವಾಗಿತ್ತು. ಆನಂದ್ ಹತ್ತಿರ ಬಂದವನು, ಲೋ ಆನಂದ್, ಯಾರೋ ಆ ಹುಡುಗ, ನೈಸ್ ಪರ್ಸನಾಲಿಟಿ ಎಂದ. ಮೌನೀಶ್, don't be jealous ಎಂದ. ನನಗ್ಯಾಕೋ ಜಲಸ್ ಆ ಹುಡುಗನ ಮೇಲೆ ಎಂದ. ಅದು ನಿನ್ನ ಮುಖ ಹೇಳುತ್ತಿದೆ ಕಣೋ, ನಿನ್ನ ಗುಟ್ಟು ಎಂದ ಆನಂದ್. ಆ ಹುಡುಗ ರೋಹಿತ್, ನಮ್ಮ ರಶ್ಮಿಯ ಪ್ರಾಣ ಅವನು ಎಂದ. ಆನಂದ್ ಮಾತು ಕೇಳಿ ಮೌನೀಶ್ ಕೈ ಮುಷ್ಟಿಯಾಗಿತ್ತು ಕೋಪದಿಂದ. ಆಗ ಆನಂದ್ ಅವನ ಕೈ ಹಿಡಿದು, ಅವಳ ಜೀವದ ತಮ್ಮ ಅವನು, ರಶ್ಮಿಯ ಏಕೈಕ ಬ್ರದರ್ ಎಂದ ಆನಂದ್. ಅದನ್ನು ಕೇಳಿದ ಮೇಲೆ ಈಗ ಹೃದಯ ಶಾಂತವಾಗಿತ್ತು. ರಶ್ಮಿಯ ನೂರಾರು ಫೋಟೋಗಳನ್ನು ತೆಗೆದ ಮೌನೀಶ್ ತನ್ನ ಮೊಬೈಲ್ನಲ್ಲಿ ಸ್ಟೋರ್ ಮಾಡಿಕೊಂಡಿದ್ದ. ಫೋಲ್ಡರ್ ನೇಮ್ ಮಿಂಚಿನ ಬಳ್ಳಿ ಎಂದು ಸೇವ್ ಮಾಡಿದ್ದ ಅವನು. ಅವಳು ತನ್ನ ಫ್ರೆಂಡ್ಸ್ನ ಕರೆದುಕೊಂಡು ವೇದಿಕೆ ಏರಿ ಬಂದಳು. ಆಗ ಮೌನೀಶ್ ತನ್ನ ಮೊಬೈಲ್ ಫೋಟೋಗ್ರಾಫರ್ಗೆ ಕೊಟ್ಟು ತನ್ನ ಮೊಬೈಲ್ನಲ್ಲಿ ತನ್ನ ಹಾಗೂ ಅವಳ ಫೋಟೋ ಸೆರೆ ಹಿಡಿದಿಟ್ಟುಕೊಡಲು ಹೇಳಿದ್ದ. ವೇದಿಕೆಯಲ್ಲಿ ಅವಳೊಂದಿಗೆ ನಿಂತಿದ್ದ ಮೌನೀಶ್ ಯಾರೂ ಹೇಳದಿದ್ದರೂ ಅವಳ ಪಕ್ಕದಲ್ಲಿ ನಿಂತಿದ್ದ. ಆ ಕ್ಷಣಗಳು ಬಹಳ ಅಮೂಲ್ಯವಾದ ಕ್ಷಣಗಳಾಗಿದ್ದವು ಮೌನೀಶ್ ಪಾಲಿಗೆ. ನಂತರ ತನ್ನ ಮೊಬೈಲ್ ಪಡೆದು ಅದರಲ್ಲಿ ತಮ್ಮಿಬ್ಬರ ಫೋಟೋ ನೋಡುತ್ತಾ, ಎಷ್ಟು ಚೆನ್ನಾಗಿದೆ ನಮ್ಮ ಜೋಡಿ, ಹೇಳಿ ಮಾಡಿಸಿದಂತಿದೆ ಎಂದುಕೊಂಡ. ರಿಸೆಪ್ಷನ್ ನಡೆಯುತ್ತಿತ್ತು. ರಶ್ಮಿ ತನ್ನ ಗೆಳತಿಯರನ್ನು ಕರೆದುಕೊಂಡು ಬಟ್ಟೆ ತೆಗೆದುಕೊಳ್ಳತೊಡಗಿದ್ದಳು. ಅವಳನ್ನ ಗಮನಿಸುತ್ತಿದ್ದ ಮೌನೇಶ್. ಅವಳು ತಿಂದು ತಟ್ಟೆ ಕೆಳಗಿಟ್ಟಳು. ಮತ್ತೆ ನೋಡುವಾಗ ತಟ್ಟೆ ಅಲ್ಲಿರಲಿಲ್ಲ. ಕೆಲಸದವರು ತೆಗೆದರೋ ಏನೋ ಅಂದುಕೊಂಡಳು. ಅವಳ ತಟ್ಟೆಯನ್ನು ಮೌನೀಶ್ ತೆಗೆದುಕೊಂಡು ಹೋಗಿ ಅದರಲ್ಲಿ ಅವನು ಊಟ ಮುಂದುವರಿಸಿದ್ದ. ಅವನಿಗೆ ಆ ಊಟ ಬಹಳ ರುಚಿ ಎನಿಸಿತ್ತು. ತನ್ನವಳ ಸ್ಪರ್ಶ ಅದರಲ್ಲಿ. ಆ ಸ್ಪೂನ್ ಅವಳ ಬಾಯೊಳಗೆ ಅದೆಷ್ಟು ಬಾರಿ ಹೋಗಿ ಬಂದಿತ್ತು. ಅದನ್ನು ತನ್ನ ಬಾಯಲ್ಲಿ ಹಾಕುವಾಗ ಬಹಳ ಫೀಲ್ ಆಗಿದ್ದ.
ಅವಳ ಮುದ್ದಾದ ಜೇನು ಸೆರುವ ಅದರಗಳು ಅವನಿಗೆ ನೆನಪಾಗಿದ್ದವು. ಆ ಸ್ಪೂನಿಗೆ ಮುತ್ತಿಟ್ಟಿದ್ದ ಮೌನೀಶ್ ಅದನ್ನು ಅಲ್ಲೇ ಬಿಡದೆ ಆ ಸ್ಪೂನ್ ತನ್ನ ಬಳಿ ಇರಿಸಿಕೊಂಡಿದ್ದ. ರಶ್ಮಿ ಹಾಗೂ ಪುಷ್ಪ ರೋಹಿತ್ ಜೊತೆಯಲ್ಲಿ ಮನೆಗೆ ಹೋದರು. ಒಮ್ಮೆ ಅಲ್ಲೇ ಉಳಿದು ನಾಳೆಯ ಮದುವೆಯ ವ್ಯವಸ್ಥೆಗೆ ಮುಂದಾಗಿದ್ದ. ಅವರಿಗೆ ಕೈಜೋಡಿಸಿದ್ದ ಮೌನೇಶ್. ಆಗ ಆನಂದ್, ಶಿವ ಅಂಕಲ್, ಇವನು ನನ್ನ ಗೆಳೆಯ ಅಂಕಲ್, ನಾವು ಬಾಲ್ಯದ ಗೆಳೆಯರು ಎಂದ. ಹೋ ಹೌದಾ ಎಂದರು ಶಿವ. ಆಗ ಆನಂದ್, ಮೌನೇಶ್, ಇವರು ಶಿವ ಅಂಕಲ್, ನನ್ನ ನಗೆ ಮಲ್ಲಿಗೆ ಅಪ್ಪ ಎಂದ ತಕ್ಷಣ ಮೌನೀಶ್ ಶಿವ ಅವರ ಕಾಲಿಗೆ ನಮಸ್ಕಾರ ಮಾಡಿಕೊಂಡಿದ್ದ. ಎಷ್ಟೆಂದರೂ ತನ್ನ ಮಿಂಚುವಿನ ತಂದೆ ತನ್ನ ಮಾವ ಎಂದುಕೊಂಡ ಮನದಲ್ಲಿ. ರಾತ್ರಿ ಬಹಳ ಹೊತ್ತಾದಾಗ ಶಿವ ಅವರನ್ನು ಬಲವಂತ ಮಾಡಿ ತನ್ನ ಕಾರಿನಲ್ಲಿ ಕೂರಿಸಿಕೊಂಡು ಹೋದ ಮೌನೇಶ್. ಮೌನೇಶ್, ನೀನೇನಪ್ಪ ಮಾಡುತ್ತಿದ್ದೀಯಾ ಎಂದರು. ನಾನು ಅಂಕಲ್ ಎಂಟೆಕ್ ಮಾಡಿದ್ದೀನಿ, ಅಪ್ಪನ ಕಂಪನಿಯಲ್ಲಿಯೇ ಕೆಲಸ ಮಾಡುತ್ತಿದ್ದೀನಿ ಎಂದ. ನಿಮ್ಮ ಅಪ್ಪನ ಹೆಸರೇನು ಮೌನೇಶ್ ಎಂದ ಶಿವ. ಅಪ್ಪನ ಹೆಸರು ಸತ್ಯ, ಅಮ್ಮನ ಹೆಸರು ಎಂದು ಹೇಳಹೋದ ಮೌನೀಶ್ಗೆ ಮೊದಲೇ ಶಾಲಿನಿ ಎಂದರು ಶಿವ. ಹೌದು ಅಂಕಲ್, ನಿಮಗೆ ಹೇಗೆ ಗೊತ್ತು ಅಂದ. ಅದೊಂದು ದೊಡ್ಡ ಕತೆ, ನಾಳೆ ಮದುವೆ ಮುಗಿಯಲಿ, ಆಮೇಲೆ ನಿನಗೆ ಗೊತ್ತಾಗುತ್ತದೆ ಎಂದ ಶಿವ. ಮೌನೀಶ್ಗೆ ಕುತೂಹಲ, ಏನಿರಬಹುದು ವಿಚಾರ ಎಂದುಕೊಂಡು ತಲೆ ಕೆರೆದ. ಮೌನೀಶ್ ಅವರನ್ನು ಬಿಟ್ಟು ತನ್ನ ಮನೆಯ ಕಡೆಗೆ ತಿರುಗಿಸಿದ ಕಾರು. ಮರುದಿನ ಅಪ್ಪ ಹಾಗೂ ಅಮ್ಮನ ಆಸೆಯಂತೆ ಅಮ್ಮ ಅವಳಿಗೆ ತಂದ ಸಿಂಪಲ್ ಆದ ಕಂಚಿ ಸೀರೆಯನ್ನು ಉಟ್ಟು ಅದಕ್ಕೆ ಒಪ್ಪುವಂತಹ ಒಡವೆ ಧರಿಸಿ ಮ್ಯಾಚಿಂಗ್ ಬಳೆ ಹಾಕಿಕೊಂಡು ಸರಳವಾಗಿ ಅಲಂಕರಿಸಿಕೊಂಡಿದ್ದಳು ರಶ್ಮಿ. ನಿನ್ನೆ ತನ್ನನ್ನೇ ರೆಪ್ಪೆಯಾಡಿಸದೆ ನೋಡುತ್ತಿದ್ದ ಆ ಹುಡುಗನ ನೆನಪಾಯಿತು ರಶ್ಮಿಗೆ. ಯಾರದು ನನ್ನನ್ನು ಹಾಗೆ ನೋಡೋದು? ಆನಂದಣ್ಣಗೆ ಹೇಳಬೇಕು ಎಂದುಕೊಂಡಳು. ಕಾಣದ ಅವನ ಮೇಲೆ ಬಂದ ಕೋಪದಿಂದ ಇವಳ ಕೆನ್ನೆಗಳು ದುಂಡಗಾದವು. ಕಣ್ಣಲ್ಲಿ ಕ್ರೋಧ ಹಿಣುಕಿತು ಅವಳಿಗೆ. ಬಂದ ಶಿವ ಮಗಳನ್ನು ನೋಡಿ, ಮಗಳೇ, ಇದು ನೀನೇನಾ ಎಂದ. ಮುದ್ದು ಅರಗಿಣಿಯಂತೆ ಕಾಣುತ್ತಿದ್ದೀಯ ಕಣೋ ಮಲ್ಲಿಗೆ ಎಂದ. ಅಪ್ಪನ ಎದೆಗುರುಗಿದಳು ರಶ್ಮಿ. ಮಗಳ ನೆತ್ತಿಯನ್ನು ಮೂಸಿದ ಶಿವ, ರೆಡಿನ ಮಲ್ಲಿಗೆ ಎಂದ. ಹೂಪ ಎಂದಳು. ಬಾ ಹೋಗೋಣ ಎಂದವನಿಗೆ ಹೂಪ ಬಂದೆ ಎಂದು ಕನ್ನಡಿಯಲ್ಲಿ ಒಮ್ಮೆ ನೋಡಿಕೊಂಡು ಎಲ್ಲ ಸರಿಯಿದೆ ಎನಿಸಿದ ಮೇಲೆ ಅಪ್ಪನ ಜೊತೆಯಲ್ಲಿ ಹೊರಟಳು ರಶ್ಮಿ. ಸೀರೆ ಉಟ್ಟು ಬಂದ ಮಗಳನ್ನು ನೋಡಿದ ಪುಷ್ಪ ತನ್ನ ಕಣ್ಣಂಚಿನಿಂದ ಕಾಡಿಗೆ ತೆಗೆದು ಮಗಳ ಕಿವಿಯ ಹಿಂದೆ ಹಚ್ಚಿದಳು. ಮುಖದ ಮೇಲಿಂದ ಕೈ ನಿವಾಳಿ ನೆಟಿಕೆ ತೆಗೆದಳು ಪುಷ್ಪ. ರೋಹಿತ್ ರೆಡಿಯಾಗಿದ್ದರೆ ಬಾಪ್ಪ ಎಂದರು ಶಿವ. ಬಂದೇಪಾ ಎಂದು ಬಂದವನು ಶೇರ್ವಾನಿಯಲ್ಲಿ ಬಹಳ ಹ್ಯಾಂಡ್ಸಮ್ ಆಗಿ ಕಾಣುತ್ತಿದ್ದ ರೋಹಿತ್. ಪುಷ್ಪ ಅವನಿಗೂ ನೆಟಿಗೆ ತೆಗೆದು ಕಿವಿ ಹಿಂದೆ ಅವನಿಗೂ ಕಪ್ಪಿಟ್ಟಳು. ಇಬ್ಬರೂ ಬಹಳ ಚೆನ್ನಾಗಿ ಕಾಣುತ್ತಿದ್ದೀರಾ ಎಂದರೆ ಶಿವ ಮಗ ಹಾಗೂ ಮಗಳನ್ನು ಹಿಡಿದುಕೊಂಡು, ಪುಷ್ಪ ನೀನೂ ಕೂಡ ತುಂಬಾ ಕ್ಯೂಟ್ ಆಗಿ ಕಾಣುತ್ತಿದ್ದೀಯಾ ಕಣೆ ಎಂದು ಹೆಂಡತಿಗೆ ಕಣ್ಣೊಡೆದ ಶಿವ.
ನಾಚಿದ ಪುಷ್ಪ ಬೆಳೆದ ಮಕ್ಕಳ ಮುಂದೆ ಏನ್ ನಿಮ್ಮದು ಎಂದು ಹುಸಿಕೋಪದಲ್ಲಿ ಬೈದಳು ಪುಷ್ಪ. ಮಕ್ಕಳಿಬ್ಬರೂ ಅಮ್ಮನ ನಾಚಿಕೆ ನೋಡಿ ನಕ್ಕು ಅವರನ್ನೂ ಹಪ್ಪಿಕೊಂಡರು. ನಂತರ ನಾಲ್ವರು ಮದುವೆಯ ಚೌಟ್ರಿಗೆ ಹೊರಟರು. ರಶ್ಮಿ ಡ್ರೈವಿಂಗ್ ಮಾಡಿದಳು. ಹೋಗುತ್ತಿದ್ದಂತೆ ಹೊರಬಂದ ಅವಿನಾಶ್, ಶಿವ, ಏನೋ ಇದು, ನನ್ ಮಗಳೆಲ್ಲಿ, ಇದ್ಯಾರೋ ಈ ಹೊಸ ಹುಡುಗಿ ಎಂದ. ಅಂಕಲ್ ಎಂದಳು. ಹೋ, ನೀನೇ ಏನೋ ಇದು ನಗೆಮಲ್ಲಿಗೆ ಎಂದು ನೆತ್ತಿಗೆ ಮುತ್ತಿಟ್ಟ ಅವಿನಾಶ್, ಇವತ್ತು ಬಹಳ ಮುದ್ದಾಗಿ ಕಾಣುತ್ತಿದ್ದೀಯಾ, ಜೋಪಾನ ಕಣೋ, ನಗೆಯನ್ನು ಯಾರಾದರೂ ಹಾರಿಸಿಕೊಂಡು ಹೋದಾರು ಆಮೇಲೆ, ಮೊದಲೇ ಮದುವೆ ಮನೆ ಬೇರೆ ಎಂದ. ಅಂಕಲ್ ಹೋಗಿ ನೀವು ಎಂದು ಹೇಳಿ, ಅಮ್ಮ ನಾನು ಆನಂದಣ್ಣನ ಹತ್ತಿರ ಹೋಗುತ್ತೀನಿ, ರೋಹಿ ನೀನು ಬಾರೋ ಎಂದು ತಮ್ಮನನ್ನೂ ಕರೆದುಕೊಂಡು ಹೋದಳು. ಇತ್ತ ಮೌನಿಶ್ ಬೇಗನೆ ತಾನೂ ತಯಾರಾಗಿ ಮನೆಯವರನ್ನು ಬೇಗನೆ ಹೊರಡಿಸಿದ್ದ. ಅವನ ಗಮನವೆಲ್ಲ ತನ್ನ ಮಿಂಚು ಮೇಲೆ. ಇವತ್ತು ಹೇಗೆ ರೆಡಿಯಾಗಿ ಬಂದಿದ್ದಾಳೋ, ಮನತಣಿಯೇ ನೋಡಬೇಕು ಎಂಬ ಆತುರದಲ್ಲಿ ಎಲ್ಲರನ್ನೂ ಕರೆದುಕೊಂಡು ಹೊರಟ. ಚೌಟ್ರಿ ತಲುಪಿದ ಮೇಲೆ ಕಾರು ನಿಲ್ಲಿಸಿದ ಮೌನೀಶ್ ಕಣ್ಣು ತನ್ನವಳ ಹುಡುಕಾಟ ನಡೆಸಿತ್ತು. ಆನಂದ್ ರೂಮಿಗೆ ಹೋದ ಅವನು. ಅವನ ಮಿಂಚು ಅಲ್ಲೇ ಇದ್ದಳು. ಇಂದು ಸೀರೆಯಲ್ಲಿ, ಆ ಒಡವೆ, ಆ ಅಲಂಕಾರದಲ್ಲಿ ಬಹಳ ಮುದ್ದು ಮುದ್ದಾಗಿ ಕಂಡಳವನಿಗೆ. ಹಾಯ್ ಮಿಂಚು, ಪ್ರತಿ ಸಲ ಈ ಹೃದಯ ನಿನ್ನ ನೋಡಿದ ಕೂಡಲೇ ಬಡಿಯುವ ವೇಗ ಹೆಚ್ಚಿಸಿಬಿಡುತ್ತೆ ಕಣೋ. ಹೇಗೆ ಇದನ್ನು ಕಂಟ್ರೋಲ್ ಮಾಡೋದು? ಒಮ್ಮೆ ಆ ನಿನ್ನ ನೋಟ ನನ್ನ ಮೇಲೆ ಬೀಳಲಿ, ಒಮ್ಮೆ ನಿನ್ನ ಸ್ಪರ್ಶ ನನಗಾದರೆ, ಒಮ್ಮೆ ನಿನ್ನ ಪ್ರೀತಿ ನನಗೆ ಶಾಶ್ವತವಾಗಿ ಸಿಕ್ಕರೆ, I will be most happiest person in this world Minchu. Please ಈ ತರಹ ನನ್ನನ್ನು ಇಂಚಿಂಚಾಗಿ ಕೊಲ್ಲಬೇಡವೇ. ನನ್ನ ಮನದ ಈ ತಹತಹದ ಅರಿವಾದರೂ ನಿನಗಿದೆಯೇ ಹೇಳು? ಇಲ್ಲವೇ ಇಲ್ಲ ಎಂದುಕೊಳ್ಳುತ್ತಲೇ ಆನಂದ್ ಹತ್ತಿರ ಬಂದ ಮೌನೀಶ್. ಮೌನೀಶ್, ಹೀಗ್ ಬಂದ್ಯಾ? ಇವಳು ನನ್ನ ತಂಗಿ ಕಣೋ ರಶ್ಮಿ ಅಂದ. ಮೌನೀಶ್ ಕೈ ಚಾಚಿದ, ಹಲೋ ಎಂದ. ಅವಳು ಅವನ ಕೈಗೆ ಕೈ ಜೋಡಿಸಿ ಹಾಯ್ ಎಂದಳು. ಅವಳ ಕೋಮಲ ಕರಗಳ ಸ್ಪರ್ಶ ಅವನಲ್ಲಿ ಅಷ್ಟೇ ಅಲ್ಲ, ಅವಳಲ್ಲೂ ಮಿಂಚಿನ ಸಂಚಾರ ಉಂಟು ಮಾಡಿತ್ತು. ಅವರಿಬ್ಬರ ಮಧ್ಯೆ ಒಂದು ಬ್ಯೂಟಿಫುಲ್ ಮೂಮೆಂಟ್ ಕ್ರಿಯೇಟ್ ಆಗಿತ್ತು. ಇಬ್ಬರ ಕಂಗಳ ಮಿಲನವಾಗಿತ್ತು. ಮೌನೀಶ್ ಅರಿವಿಗೆ ಬರದಂತೆ ತನ್ನ ಕೈಯಲ್ಲಿದ್ದ ಅವಳ ಕೈ ಮೇಲಿನ ಹಿಡಿತ ಬಿಗಿಗೊಳಿಸಿದ್ದ. ಅವನ ಹಿಡಿತದಲ್ಲಿ ಅವಳ ಕರ ಕಂಪಿಸಿತು, ಸಣ್ಣದಾಗಿ ಬೆವರತೊಡಗಿತ್ತು. ನಂತರ ಆನಂದ್ ಮೌನೀಶ್ ಎಂದ. ಆ ಹಿಂದೆನೋ, ಇವನು ರೋಹಿತ್, ನನ್ನ ಹಾಗೂ ರಶ್ಮಿಳ ತಮ್ಮ ಎಂದ. ಬಿಡಲಾರದೆ ಕೈ ಬಿಟ್ಟಿದ್ದ ರಶ್ಮಿಳದ್ದು. ಆಯ್ ರೋಹಿತ್ ಎಂದ ಮನದಲ್ಲಿ ನನ್ನ ಬಾಮೈದ ಎಂದುಕೊಂಡ. ನಂತರ ನಗೆಮಲ್ಲಿಗೆ ಅಂಡ್ ರೋಹಿತ್, ಇವರು ನನ್ನ ಆತ್ಮೀಯ ಗೆಳೆಯ ಮೌನೀಶ್ ಎಂದ. ಪ್ರತಿಯಾಗಿ ಇಬ್ಬರೂ ಹಲೋ ಎಂದರು. ಅಷ್ಟೊತ್ತಿಗೆ ಅಲ್ಲಿಗೆ ಬಂದ ಪುಷ್ಪ, ಮಲ್ಲಿಗೆ ರೋಹಿತ್ ಬನ್ನಿ ತಿಂಡಿ ತಿಂದು ಬರೋಣ ಎಂದಳು. ಹಾಮಾ ಎಂದು ಹೊರಟರು. ರಶ್ಮಿಳ ಎದೆಬಡಿತ ಏರಿತ್ತು ಅವನಿಂದ. ಅವನೆಡೆಗೆ ಕಿರುಗಣ್ಣಿನಲ್ಲಿ ನೋಡಿದಳು. ಅವನ ನೋಟ ಅವಳ ಮೇಲೆಯೇ. ಅವಳ ಮೈ ಬಿಸಿಯಾಯಿತು. ತಲೆ ತಗ್ಗಿಸಿ ಹೊರಟಳು ಹೊರಗೆ. ಮೌನೀಶ್ ಕೂಡ ಆನಂದ್ ನಾನು ತಿಂಡಿ ತಿಂದು ಬರುತ್ತೀನಿ ಎಂದ.
ಹೂನಪ್ಪ, ಅವಳು ಹೋದ್ಮೇಲೆ ನೀನು ಯಾಕಿಲ್ಲಿರುತ್ತೀಯ ಹೇಳು, ಹೋಗಪ್ಪ ಹೋಗು ಎಂದವನು ಬಾವ ಎಂದ. ಲೋ, ಏನೋ ಅಂದೆ ಈಗ ಎಂದ. ಬಾವ ಅಂದೆ ಕಣೋ ಎಂದ. Thanks ಕಣೋ ಅಂತ ಎಂದನು ಮೌನೇಶ್. ನಿನ್ನಂತಹ ಹುಡುಗ ನನ್ನ ಪುಟ್ಟ ತಂಗಿಗೆ ಸಿಗೋದಾದರೆ ನನಗೆ ಓಕೆ ಕಣೋ ಬಾವ ಎಂದ ಆನಂದ್. ಮೌನೇಶ್ ಬಂದು ತಬ್ಬಿಕೊಂಡ ಆನಂದನ. ಗೆಳೆಯರಿಬ್ಬರೂ ರಾಜಿಯಾಗಿದ್ದರು ಬಾವ ಬಾಮೈದರಾಗಲು. ಲೋ, ತಿಂಡಿ ತಿಂದು ಬರುತ್ತೀನಿ ಹೀರೋ ಎಂದು ಓಡಿದ ಮೌನೇಶ್. ಅವನ ಅವಸರ ನೋಡಿ ನಕ್ಕ ಆನಂದ್. ಡೈನಿಂಗ್ ಹಾಲ್ಗೆ ಬಂದ. ಅಲ್ಲಿ ಶಿವ ಹಾಗೂ ಅವನ ಫ್ಯಾಮಿಲಿ ತಿಂಡಿಗೆ ಕೂತಿದ್ದರು. ರಶ್ಮಿ ಪಕ್ಕದಲ್ಲಿ ಮಾತ್ರ ಒಂದು ಚೇರ್ ಖಾಲಿ ಇತ್ತು. ಅಲ್ಲಿಗೆ ಹೋದ. ರಶ್ಮಿ ಅದರ ಮೇಲೆ ತನ್ನ ಪರ್ಸ್ ಇಟ್ಟಿದ್ದಳು. ಅವನು ಬಂದಾಗ ಅದನ್ನು ತೆಗೆದಳು ರಶ್ಮಿ. ಅದರ ಮೇಲೆ ಕೂತ ಮೌನೇಶ್ thanks ಮಿಂಚು ಎಂದ. ಅವಳು ಅವನೆಡೆಗೆ ಅಚ್ಚರಿಯಿಂದ ನೋಡಿದಳು. ಏಕೆಂದರೆ ಅವನು ಅವಳಿಗೆ ಮಿಂಚು ಎಂದಿದ್ದ. ತಿಂಡಿ ಚೆನ್ನಾಗಿದೆಯಾ ಎಂದ. ಹ್ಞೂ ಎಂದಳು. ಯಾವುದು ಚೆನ್ನಾಗಿದೆ ಎಂದ. ಎಲ್ಲ ಚೆನ್ನಾಗಿದೆ ಎಂದಳು ದಮ್ರೋಟ್ ಬಾಯಿಗಿಡುತ್ತಾ. ಒಂದು ನಿಮಿಷ ಎಂದು ಅವಳ ಎಲೆಯಲ್ಲಿದ್ದ ಸ್ವಲ್ಪ ದಮ್ರೋಟ್ ತೆಗೆದುಕೊಂಡು ತಿಂದ. ಅವನು ಮಾಡಿದ ಕೆಲಸಕ್ಕೆ ಅವಾಕ್ಕಾಗಿದ್ದಳು ರಶ್ಮಿ. ಕೋಪದಲ್ಲಿ, ರೀ ಏನ್ರಿ ಮಾಡ್ತಿದ್ದೀರಾ? ನನ್ನ ಎಲೆಯಿಂದ ಏಕೆ ತೆಗೆದುಕೊಂಡು ತಿನ್ನುತ್ತಿದ್ದೀರಾ ಎಂದಳು. ರುಚಿ ನೋಡಿದೆ ಅಷ್ಟೇ ಎಂದು ಅವಳಿಗೆ ಕಣ್ಣು ಹೊಡೆದಿದ್ದ ಮೌನೇಶ್. ಅವನು ಮಾಡಿದ ಕೆಲಸದಿಂದ ಅವಳ ಮುಖ ಕೆಂಪೇರಿತ್ತು. ತಿಂಡಿ ತಿಂದು ಹೊರಟರು. ರಶ್ಮಿ ಹಿಂದಿದ್ದ ಮೌನೇಶ್, ಮಿಂಚು ಒಂದ್ ನಿಮಿಷ ಎಂದ. ಅವಳು ಕೇಳಿದರೂ ಕೇಳದಂತೆ ಹೊರಟಿದ್ದಳು. ಅವಳ ಕೈ ಹಿಡಿದು, ನಾನ್ ನಿನ್ನ ಹತ್ತಿರವೇ ಮಾತನಾಡುತ್ತಿರುವುದು ಮಿಂಚು ಎಂದ. ಏನೇಳಿ ಎಂದಳು. ಲುಕಿಂಗ್ ಸ್ಟನ್ನಿಂಗ್ ಟುಡೇ, ಒಂದು ಫೋಟೋ ಎಂದ. ಇಲ್ಲ ಎಂದಳು. ಯಾಕೋ ಎಂದ. ನನ್ನಿಷ್ಟ ಎಂದಳು. ಫೋಟೋ ಬೇಕೇ ಬೇಕು, ಇದು ನನ್ನಿಷ್ಟ ಎಂದ ಮೌನೇಶ್. ಕಡೆಗೂ ಅವನ ಮುಂದೆ ಸೋತಳವಳು. ಅವನು ಅವಳ ಫೋಟೋ ತೆಗೆದ. ಜೊತೆಗೆ ಒಂದೆರಡು ಸೆಲ್ಫಿಯೂ ಆಯಿತು. ಲೇಟಾಯಿತು, ಅಪ್ಪ ಹುಡುಕುತ್ತಾರೆ ಎಂದು ಹೊರಟಳು. ಅವಳ ಹಿಂದೆಯೇ ಹೊರಟ. ಅವಳ ಮುದ್ದಾದ ಪಾದಗಳು, ಅದರಲ್ಲಿ ಚಂದನೆಯ ಕಾಲ್ಗೆಜ್ಜೆ. ಅವಳ ಕಾಲ್ಗಳ ಫೋಟೋ ತೆಗೆದಿದ್ದ ಮೌನೇಶ್. ನಂತರ ಎಲ್ಲರೂ ದಾರಾಮಂಟಪದ ಹತ್ತಿರ ಕೂತರು. ರಶ್ಮಿ ಬಂದು ತನ್ನ ಅಪ್ಪ ಶಿವ ಅವರ ಪಕ್ಕದಲ್ಲಿ ಬಂದು ಕೂತಳು. ಮೌನೇಶ್ ತನ್ನ ತಾಯಿಯ ಪಕ್ಕದಲ್ಲಿ ಬಂದು ಕುಳಿತ. ಕಣ್ಣು ಮಾತ್ರ ರಶ್ಮಿ ಮೇಲೆಯೇ ಇತ್ತು. ಆಗ ಶಾಲಿನಿ ಪಕ್ಕದಲ್ಲಿ ಕುಳಿತ ಗಂಡನಿಗೆ, ರೀ ಅಣ್ಣ ಬಂದಿದ್ದಾನೆ ಎಂದಳು. ಅದಕ್ಕೆ ಸತ್ಯ ನೋಡಿದೆ ಎಂದ. ಇನ್ನೂ ಹಳೆಯದನ್ನು ಮರೆತಿಲ್ಲ ನೀವು ಎಂದಳು ಶಾಲಿನಿ. ಅದನ್ನು ಕೇಳಿದ ಮೌನೇಶ್ಗೆ ಆಶ್ಚರ್ಯ. ಯಾರದು ನನ್ನ ಸೋದರ ಮಾವ? ನಿನ್ನೆ ಶಿವ ಅಂಕಲ್ ಹೇಳಿದ್ದು ನೋಡಿದರೆ ಅವರೇ ನನ್ನ ಮಾವನಾ? ಅಂದರೆ ಮಿಂಚು ನನ್ನ ಮಾವನ ಮಗಳು. ಹೇ ಮಿಂಚು, ಇನ್ನು ನೀನು ನನ್ನ ವಶ ಕಣೋ ಅಂದುಕೊಂಡವನು, ಅಮ್ಮ ಯಾರಮ್ಮ ಅದು ನಿನ್ನ ಅಣ್ಣ ಎಂದ.
ಅಲ್ಲಿ ಕೂತಿದ್ದಾರೆ ನೋಡು ಎಂದರು ಶಾಲಿನಿ. ತುಂಬಾ ಜನ ಇದ್ದಾರೆ, ಯಾರಮ್ಮ ಎಂದ. ಅದೇ ಕಣೋ, ಬ್ಲೂ ಶರ್ಟ್ ಹಾಕಿದ್ದಾರಲ್ಲ ಅವರೇ ಕಣೋ ಶಿವ ಅಣ್ಣ ಎಂದರು. ಅದನ್ನು ಕೇಳಿ ಮೌನೀಶ್ ಬಾಯಿಗೆ ಲಡ್ಡು ಬಿದ್ದಿತ್ತು. ಅವನ ಗೆಸ್ಸಿಂಗ್ ಕರೆಕ್ಟಾಗಿ ಇತ್ತು. ಏನಾಯಿತಮ್ಮ ಎಂದ ಮೌನೀಶ್. ನನ್ನ ಮದುವೆಯಾಗಿ ನೀನು ಹುಟ್ಟಿದ್ದೆ, ಬಾಣಂತನಕ್ಕೆ ಅಂತ ತವರಿಗೆ ಹೋಗಿದ್ದೆ. ಆಗ ಅಣ್ಣನಿಗೆ ಮದುವೆಯ ಮಾತುಕತೆ ನಡೆಯುತ್ತಿತ್ತು. ನಿಮ್ಮ ಅಪ್ಪನಿಗೆ ನಿನ್ನ ಅತ್ತೆ ನಿಮ್ಮಿಯನ್ನು ಅಣ್ಣನಿಗೆ ಮದುವೆ ಮಾಡಿಕೊಡಬೇಕು ಅಂತ ಆಸೆ ಇತ್ತು. ಆದರೆ ಅಣ್ಣ ಆಗಲೇ ಹೆಣ್ಣು ಒಂದನ್ನು ನೋಡಿ ಬಂದಿದ್ದ. ಹುಡುಗಿ ಇಷ್ಟವಾಗಿ ತನ್ನ ಒಪ್ಪಿಗೆಯನ್ನೂ ಹೇಳಿ ಬಂದಿದ್ದ. ನಿನ್ನ ಅಪ್ಪನ ಪ್ರಸ್ತಾಪವನ್ನು ಅಣ್ಣ ಒಪ್ಪಲಿಲ್ಲ. ತಾನು ಒಪ್ಪಿದ ಹುಡುಗಿಯನ್ನು ಮದುವೆಯಾದ. ನನ್ನ ಅತ್ತಿಗೆ ಆಗಿ ಪುಷ್ಪ ಮನೆಗೆ ಬಂದರು. ಅಂದು ನಿನ್ನ ನಾಮಕರಣ ಮುಗಿಸಿ ತವರು ಬಿಟ್ಟವಳು ಮತ್ತೆ ಆ ಕಡೆಗೆ ನನ್ನ ಕಳಿಸಲಿಲ್ಲ ನಿನ್ನ ಅಪ್ಪ. ತವರಿಗಾಗಿ ನಾನು ಹಂಬಲಿಸದ ದಿನಗಳಿಲ್ಲ ಕಣೋ. ಮಧ್ಯದಲ್ಲಿ ಶಿವ ಅಣ್ಣ ಮನೆಗೆ ಹುಡುಕಿಕೊಂಡು ಬಂದಾಗ ನಿನ್ನ ಅಪ್ಪ ಅಣ್ಣನಿಗೆ ಅವಮಾನ ಮಾಡಿ ಕಳಿಸಿಬಿಟ್ಟ ಕಣೋ ಎಂದರು ಶಾಲಿನಿ. ಅದು ಸರಿ, ಶಿವ ಅಣ್ಣನ ಪಕ್ಕದಲ್ಲಿ ಆ ಮುದ್ದುಗೊಂಬೆ ಯಾರೋ, ಎಷ್ಟು ಚೆನ್ನಾಗಿದ್ದಾಳೆ. ಆ ಹುಡುಗಿ ಬಗ್ಗೆ ತಿಳಿದುಕೊಳ್ಳಬೇಕು ಕಣೋ, ನಿನಗೆ ಒಳ್ಳೆಯ ಈಡು ಜೋಡಾಗುತ್ತಾಳೆ ಆ ಹುಡುಗಿ ಎಂದರು. ಆಗ ಮೌನೀಶ್, ಆ ಹುಡುಗಿ ಶಿವಮಾವನ ಮಗಳು ರಶ್ಮಿ, ಆ ಕಡೆಯಲ್ಲಿ ಕೂತಿರುವ ಹುಡುಗ ಅವರ ಮಗ ರೋಹಿತ್ ಎಂದ. ಹೌದೇನೋ ಎಂದರು. ಹಿರೋ, ಅವರನ್ನು ನಿನಗೆ ಪರಿಚಯ ಮಾಡಿಕೊಡುತ್ತೀನಿ ಎಂದು ಎದ್ದು ಹೋದ ಮೌನೀಶ್. ರೋಹಿತ್, ನೀನು ನಿನ್ನ ಅಕ್ಕ ಇಬ್ಬರು ಒಂದು ನಿಮಿಷ ಬನ್ನಿ ಎಂದ. ಸರಿ ಎಂದು, ಅಕ್ಕ ಬಾರೆ ಒಂದು ನಿಮಿಷ ಎಂದು ಅವಳನ್ನು ಕರೆದುಕೊಂಡು ಹೊರಟ ಮೌನೀಶ್ ಜೊತೆಯಲ್ಲಿ. ಅಮ್ಮ, ಇವಳು ರಶ್ಮಿ ಅಂತ, ಶಿವ ಅಂಕಲ್ ಮಗಳು, ಮತ್ತು ಇವನು ರೋಹಿತ್ ಅವರ ಮಗ ಎಂದ ಮೌನೇಶ್. ಅವರಿಬ್ಬರೂ ಶಾಲಿನಿ ಅವರ ಕಾಲಿಗೆ ನಮಸ್ಕಾರ ಮಾಡಿಕೊಂಡರು. ಅವರ ಸಂಸ್ಕಾರ ನೋಡಿ ಶಾಲಿನಿ ಸಂತೋಷಪಟ್ಟರು. ಶಿವ ಅದನ್ನೆಲ್ಲ ನೋಡುತ್ತಿದ್ದರು. ಏನೂ ಮಾತನಾಡದೆ ನಸುನಗೆ ಬೀರಿದರು. ಇದೆಲ್ಲ ಕಂಡ ಮೇಲೆ ಸುಮ್ಮನಿರಲಾಗದೆ ಸತ್ಯ ಎದ್ದವರು ಶಿವ ಅವರ ಹತ್ತಿರ ಹೋಗಿ ಅವನ ಕೈ ಹಿಡಿದು ಸಾರಿ ಬಾವಾ ಎಂದ. ಅದಕ್ಕೆ ಶಿವ, ಇರಲಿ ಬಿಡಿ ಬಾವಾ ಎಂದ. ನಂತರ ಶಿವ, ಮಲ್ಲಿಗೆ, ರೋಹಿ ಬನ್ನಿ ಇಲ್ಲಿ ಎಂದು, ಇವಳು ನನ್ನ ತಂಗಿ, ನಿನ್ನ ಸೋದರತ್ತೆ ಶಾಲಿನಿ ಎಂದಳು. ನಿಮ್ಮ ಮಾವ ಸತ್ಯ ಎಂದಾಗ ಅವರ ಕಾಲಿಗೆ ನಮಸ್ಕಾರ ಮಾಡಿಕೊಂಡರು ಇಬ್ಬರು. ಇವನು ನಿಮ್ಮ ಭಾವ ಮೌನೀಶ್ ಎಂದಾಗ ಇಬ್ಬರೂ ಅವನ ಕಾಲಿಗೂ ನಮಸ್ಕಾರ ಮಾಡಿದರು. ಆಗ ಹೇ ನನಗ್ಯಾಕೆ ಎಂದ. ಅದಕ್ಕೆ ಶಿವ, ತಪ್ಪಿಲ್ಲ, ನೀನು ಅವರಿಬ್ಬರಿಗಿಂತಲೂ ದೊಡ್ಡವನು ತಾನೇ ಎಂದ. ಅಷ್ಟರಲ್ಲಿ ಮದುವೆಯ ಕಲಾಪಗಳು ಶುರುವಾದವು. ಪುಷ್ಪ ಹಾಗೂ ಶಾಲಿನಿ ಮಾತಿನಲ್ಲಿ ತೊಡಗಿದ್ದರು. ಸತ್ಯ ಹಾಗೂ ಶಿವ ಮಾತಿನಲ್ಲಿ ತೊಡಗಿದ್ದರು. ರೋಹಿತ್ ಮದುವೆಗೆ ಬಂದಿದ್ದ ತನ್ನ ಗೆಳೆಯರೊಡನೆ ಮಾತನಾಡುತ್ತಿದ್ದ.
ಸುಮ್ಮನೆ ಕುಳಿತಿದ್ದಳು ರಶ್ಮಿ ಮದುವೆಯನ್ನು ನೋಡುತ್ತಾ. ಎದ್ದ ರಶ್ಮಿ ಆನಂದ್ ಹತ್ತಿರ ಹೋಗಿ ಕುಳಿತಳು. ಅವಳ ಹಿಂದೆಯೇ ಬಂದ ಮೌನೀಶ್ ಅವನೂ ಆನಂದ್ ಹತ್ತಿರ ಕುಳಿತ ಪಕ್ಕದಲ್ಲಿ. ಅವನ ಪಕ್ಕದಲ್ಲಿ ರಶ್ಮಿ ಇದ್ದಳು. ಅವಳ ಕಾಲಿನ ಮೇಲೆ ಕೈಯಾಡಿಸತೊಡಗಿದ್ದ ಮೌನೇಶ್. ಮೊದಲು ಬೆಚ್ಚಿದವಳು ಅವನ ಕೈ ಹಿಡಿದು, ಬಿಡಿ, ಯಾರಾದರೂ ನೋಡಿ ಯಾರು ಎಂದಳು. ಮಿಂಚು, ಯಾರೂ ನೋಡುತ್ತಿಲ್ಲ ಕಣೆ ಎಂದ. ಅವಳು ಆನಂದನ್ನು ಚುಡಾಯಿಸುತ್ತಾ ಕುಳಿತಿದ್ದರೆ ಮೌನೇಶ್ ಸಿಕ್ಕ ಅವಕಾಶದಲ್ಲಿ ತನ್ನ ಮಿಂಚುವಿನ ಹತ್ತಿರ ಚೇಷ್ಟೆ ಮಾಡುತ್ತಿದ್ದ. ಅವರಿಬ್ಬರನ್ನೂ ನೋಡಿದ ಸತ್ಯ, ಶಿವ, ಶಾಲಿನಿ, ಪುಷ್ಪ ಆಗಲೇ ಅವರ ಜೋಡಿ ಚೆನ್ನಾಗಿದೆ ಅಲ್ವಾ ಅಂತ ಮಾತುಕತೆ ಶುರು ಮಾಡಿದ್ದರು. ಅತ್ತ ಆನಂದ್ ಮದುವೆ ಮುಗಿದ ಮೇಲೆ ಹಿರಿಯರೆಲ್ಲ ಒಪ್ಪಿ ಮೌನೇಶ್ ಮತ್ತು ರಶ್ಮಿ ನಿಶ್ಚಿತಾರ್ಥ ಮಾಡುವವರಿದ್ದರು. ಅದು ಗೊತ್ತಾದ ಮೌನೇಶ್ ಖುಷಿಯಿಂದ ಕುಣಿದರೆ ರಶ್ಮಿ ನಾಚಿದ್ದಳು. ಸಮಯ ನೋಡಿಕೊಂಡು ರಶ್ಮಿಳನ್ನು ಕೈ ಹಿಡಿದು ಕರೆದುಕೊಂಡು ಹೋಗಿದ್ದ ವರನ ರೂಮಿಗೆ. ಬಾಗಿಲು ಹಾಕಿದವನು, ಮಿಂಚು, I love you ಕಣೋ ಎಂದ ಮೌನೇಶ್. ನಾನು ನಿಮ್ಮ ಹತ್ತಿರ ಮಾತನಾಡಬೇಕು ಎಂದಳು ರಶ್ಮಿ. ಆದರೆ ಒಂದು ವಿಷಯ, ನನಗೆ ನನ್ನ ಅಪ್ಪ ಎಂದರೆ ಜೀವ ಎಂದಳು. ನನಗೂ ಅಷ್ಟೇ, ನನ್ನ ಮಾವ ಎಂದರೆ ಬಹಳ ಪ್ರೀತಿ. ನೀವು ನನ್ನನ್ನು ಪ್ರೀತಿಸುತ್ತಿದ್ದೀರಾ, ಆದರೆ ನಾನು ಇನ್ನೂ ಎಂದು ರಾಗ ಎಳೆದಳು ರಶ್ಮಿ. ಪರವಾಗಿಲ್ಲ ಮಿಂಚು, ನಿನಗೂ ನಿಧಾನವಾಗಿ ನನ್ನ ಮೇಲೆ ಪ್ರೀತಿಯಾಗುತ್ತೆ, ಅಲ್ಲಿಯವರೆಗೆ ನಾನು ಕಾಯುತ್ತೇನೆ. ಆದರೆ ಒಂದು ವಿಷಯ ಹೇಳು ಮಿಂಚು, ನಿನಗೆ ನಾನೆಂದರೆ ಇಷ್ಟವೇ ಎಂದ. ಹ್ಞೂ ಇಷ್ಟಾನೇ ಎಂದಳು. ಹೇಳುವುದು ಹೇಳಿ ನಂತರ ನಾಚಿದ್ದಳು ರಶ್ಮಿ. ಅವಳನ್ನು ಪ್ರೀತಿಯಿಂದ ಅಪ್ಪಿಕೊಂಡಿದ್ದ ಮೌನೇಶ್. ಮಿಂಚು, ಒಮ್ಮೆ ನನ್ನ ನೋಡು ಮಿಂಚು ಎಂದ. ಕಣ್ಣೆತ್ತಿ ನೋಡಿದವಳ ಕಂಗಳ ಕಾಂತಿಯಲ್ಲೇ ಕಳೆದು ಹೋಗಿದ್ದ ಮೌನೇಶ್. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಕಾಮೆಂಟ್ ಮಾಡೋದನ್ನು ಮರಿಬೇಡಿ. ಇನ್ನೂ ಯಾರೆಲ್ಲ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ. Thanks for watching this video.